MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಯುದ್ಧಕ್ಕೆ ಬೆನ್ನೆಲುಬು ಅಂದ್ರೆ ಅದು ವಾಯುನೆಲೆಗಳು. ನಿಂತ ಜಾಗದಿಂದಲೇ ಕ್ಷಿಪಣಿ ಹಾರಿಸಿ ವೈರಿಯ ಹುಟ್ಟಡಗಿಸೋದು ಇದೇ ಏರ್ ಬೇಸ್ಗಳಿಂದ. ಆದರೆ ಪಾಕ್ನ ಅದೇ ಏರ್ ಬೇಸ್ಗಳು ಭಾರತದ ದಾಳಿಗೆ ಛಿದ್ರವಾಗಿದೆ. 8 ಏರ್ ಬೇಸ್ಗಳು ಧ್ವಂಸವಾಗಿದೆ.
ಛಿದ್ರ ಛಿದ್ರ ಪಾಕಿಸ್ತಾನದ ಸೇನಾ ಬುಡವೇ ಛಿದ್ರ ಛಿದ್ರ. ಯಾವ ಜಾಗದಿಂದ ಮಿಸೈಲ್ಗಳನ್ನ ಹಾರಿಸ್ತಿದ್ರೋ ಅದೇ ಜಾಗಗಳು ಛಿದ್ರವಾಗಿವೆ. ಯಾವ ನೆಲದಿಂದ ಡ್ರೋನ್ಗಳನ್ನ ಬಿಡ್ತಿದ್ರೋ ಅದೇ ನೆಲಗಳು ಧ್ವಂಸಗೊಂಡಿವೆ. ಪಾಕ್ ನೆಲದಿಂದ ಏರ್ ಬೇಸ್ಗಳನ್ನೇ ಭಾರತೀಯ ಸೇನೆ ಧ್ವಂಸಗೊಳಿಸಿದೆ.
नूर खान बेस में आके
ಭಾರತ ಕೊಡ್ತಿರೋ ಒಂದೊಂದು ಏಟಿಗೂ ಪಾಕಿಸ್ತಾನ ಪತರಗುಟ್ಟಿ ಹೋಗ್ತಿದೆ.
नूर खान बेस में आके गिरा है ये।
ಪಾಕಿಸ್ತಾನದ 8 ಏರ್ ಬೇಸ್ಗಳು ಧ್ವಂಸ. ಪಾಕಿಸ್ತಾನದ ಸೇನಾ ಬುಡವನ್ನೇ ಅಲುಗಾಡಿಸಿದ ಭಾರತ. ಏರ್ ಬೇಸ್ ಅಂದ್ರೆ ವಾಯುನೆಲೆ, ಯುದ್ಧ ವಿಮಾನಗಳು ಕಾರ್ಯಾಚರಣೆಯಾಗುವ ಸ್ಥಳಗಳು.
नूर खान बेस में आके गिरा है।
ಇಲ್ಲಿಂದಲೇ ಯುದ್ಧದ ರಣಕಹಳೆ ಮೊಳಗುತ್ತೆ. ಇವೇ ಏರ್ಬೇಸ್ಗಳಿಂದಲೇ ಕ್ಷಿಪಣಿಗಳನ್ನ ಉಡಾಯಿಸಿ ಆಟವಾಡ್ತಿದ್ದ ಪಾಕ್ಗೆ ಭಾರತ ತಕ್ಕ ಪಾಠ ಕಲಿಸಿದೆ. ಪಾಕಿಸ್ತಾನದ 8 ಏರ್ಬೇಸ್ಗಳನ್ನ ಛಿದ್ರಗೊಳಿಸಿದೆ.
Indian Armed Forces carried out precision attacks only on identified military targets. These included technical infrastructure, command and control centers, radar sites and weapon storage areas. Pakistan military targets at Rafiqui, Murid, Chaklala, Rahim Yar Khan, Sukkur and Chunia were engaged using air-launched precision weapons from our fighter aircraft. Radar site at Pasrur and Sialkot Aviation Base were also targeted using precision munitions. While carrying out these responses, India ensured minimum collateral damage.
ಅಷ್ಟಕ್ಕೂ ಪಾಕಿಸ್ತಾನದ ಯಾವ್ಯಾವ ವಾಯುನೆಲೆಗಳು ಧ್ವಂಸಗೊಂಡಿವೆ, ಅವುಗಳ ಮಹತ್ವ ಏನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಇಸ್ಲಾಮಾಬಾದ್ನಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಏರ್ಬೇಸ್ ಆಗಿದೆ. ಪಾಕಿಸ್ತಾನದ ಯುದ್ಧ ವಿಮಾನಗಳ ಹಾರಾಟದ ಕೇಂದ್ರ ಬಿಂದುವಾಗಿದೆ. ಭಾರತದ ಜಮ್ಮು ಗಡಿಗೆ ಹತ್ತಿರವಿರೋ ಪಾಕಿಸ್ತಾನದ ಏರ್ಬೇಸ್ ಆಗಿದ್ದು, ಈ ಏರ್ಬೇಸ್ನಿಂದಲೇ ಭಾರತದ 15 ನಗರಗಳ ಮೇಲೆ ಡ್ರೋನ್ ದಾಳಿ ನಡೆಸಿತ್ತು. ಪಾಕಿಸ್ತಾನದ ಸೇನೆಗೆ ಹಾಗೂ ಉಗ್ರರಿಗೆ ಆಯುಧಗಳನ್ನ ಪೂರೈಕೆ ಮಾಡಲಾಗಿತ್ತು.
नूर खान बेस में आके गिरा है ये।
ಭಾರತೀಯ ಗಡಿಗೆ ಹತ್ತಿರ ಇರುವ ಪಾಕಿಸ್ತಾನದ ವಾಯುನೆಲೆಯಾಗಿದೆ. ಡ್ರೋನ್ ಕಾರ್ಯಾಚರಣೆ ಮತ್ತು ಕಣ್ಗಾವಲು ಚಟುವಟಿಕೆಗಳ ಕೇಂದ್ರವಾಗಿತ್ತು. ಮಾನವರಹಿತ ವೈಮಾನಿಕ ಕಾರ್ಯಾಚರಣೆಗಳ ಘಟಕ ಹಾಗೂ ಮಾನವರಹಿತ ವೈಮಾನಿಕ ವಾಹನ ಸ್ಕ್ವಾಡ್ರನ್ಗಳು ಇವೆ. ಅಲ್ಲದೆ ಯುದ್ಧ ಕಾಲದಲ್ಲಿ ಪಾಕ್ ಸೇನೆ ಫಾರ್ವರ್ಡ್ ಆಪರೇಟಿಂಗ್ ಏರ್ಬೇಸ್ ಆಗಿ ಬಳಸ್ತಿತ್ತು. ಪಂಜಾಬ್ ಪ್ರಾಂತ್ಯದ ಶೋರ್ಕೋಟ್ ಬಳಿಯ ವಾಯುನೆಲೆಯಾಗಿದೆ. ಇಸ್ಲಾಮಾಬಾದ್ನಿಂದ ದಕ್ಷಿಣಕ್ಕೆ 337 ಕಿಲೋಮೀಟರ್ ದೂರದಲ್ಲಿದೆ. 10,000 ಅಡಿ ರನ್ವೇ, ಸಮಾನಾಂತರ ಟ್ಯಾಕ್ಸಿವೇ ಇದೆ. ತುರ್ತು ಲ್ಯಾಂಡಿಂಗ್ ಮತ್ತು ವಿಮಾನ ಚೇತರಿಕೆಗೆ ಸಹ ಬಳಕೆಯಾಗ್ತಿತ್ತು.
खान बेस में आके गिरा है।
ಸುಕ್ಕೂರ್ ವಾಯುನೆಲೆಯಲ್ಲಿ ಸೆಂಟ್ರಲ್ ಏರ್ ಕಮಾಂಡ್ ಹಾಗೂ ಯುದ್ಧ ಕಮಾಂಡರ್ ಸ್ಕೂಲ್ ಒಳಗೊಂಡಿದೆ. ಇನ್ನು ಸುಸಜ್ಜಿತ ವಿಮಾನಗಳು ಮತ್ತು ಸ್ಕ್ವಾಡ್ರನ್ ಒಳಗೊಂಡಿದೆ. ಇದರ ಜೊತೆಗೆ ಅತ್ಯುನ್ನತ ತರಬೇತಿ ಪಡೆದ ಪೈಲಟ್ಗಳು ಮತ್ತು ಕಮಾಂಡರ್ಗಳನ್ನ ಒಳಗೊಂಡಿದೆ. ರಹೀಮ್ಯಾರ್ ಖಾನ್ ವಾಯುನೆಲೆಯು ರಾಜಸ್ಥಾನದ ರಾಜ್ಯದ ಗಡಿಗೆ ಹತ್ತಿರದಲ್ಲಿದೆ. ಮಿಲಿಟರಿ ಕಾರ್ಯಾಚರಣೆ, ಡ್ರೋನ್ ಚಟುವಟಿಕೆಗಳಿಗೆ ಸೂಕ್ತವಾಗಿದೆ. ಇಲ್ಲಿಂದ ಫೈಟರ್ ಜೆಟ್ಗಳು ಮತ್ತು ಡ್ರೋನ್ಗಳ ಕಾರ್ಯಾಚರಣೆ ಮಾಡಬಹುದು. ಈ ವಾಯುನೆಲೆಯು ಯುದ್ಧದ ವೇಳೆ ಮುಂಚೂಣಿಯಲ್ಲಿ ನಿಲ್ತಿತ್ತು. ಉಳಿದಂತೆ ಏರ್ಬೇಸ್ ಕಮಾಂಡ್ನ ಪ್ರಧಾನ ಕಚೇರಿ ಹೊಂದಿರುವ ಸುಗೋರ್ಧಾ ಏರ್ಬೇಸ್, ಕಾರ್ಗಿಲ್ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಜಾಕೋಬಾಬಾದ್ ಏರ್ಬೇಸ್ ಹಾಗೂ ಪಾಕಿಸ್ತಾನ ಸೇನೆಯ ಪ್ರಮುಖ ಕಾರ್ಯಾಚರಣೆಯ ನೆಲೆಯಾಗಿದ್ದ ಚುನಿಯಾ ವಾಯುನೆಲೆಗಳು ಕೂಡ ಛಿದ್ರವಾಗಿವೆ.
नूर खान base में आके गिरा है।
Bureau report, TV9.
ये।
ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ, ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.